ಹಾಂ ಸರ್.
ಅವರಿಗೆ ನನಗೆ ಯಾರ್ಯಾರು ಸಂಪರ್ಕದಲ್ಲಿದೆ ಅವ್ರಿಗೆ ಹೇಳಿರ್ತಕ್ಕಂಥ ಇಷ್ಟೇ, ಇನ್ನ ಒಂದು ದಿವಸ ಅಥವಾ ಎರಡು ದಿನದಲ್ಲಿ ಇದು ತಿಳಿ ಆಗುತ್ತೆ. ಎಲ್ಲಿದ್ರೆ ಅಲ್ಲೇ ಸೇಫ್ಟಿ ಆಗಿರ್ರಿ. ಅಲ್ಲಿ ಗೌರ್ಮೆಂಟ್ ಆಗಿರ್ಲಿ, ಅಲ್ಲಿ ಡಿಪಾರ್ಟ್ಮೆಂಟ್ಗಳು ಏನ್ ಹೇಳ್ತವೆ, ಅಲ್ಲಿ ಯಾರು ಇಲಾಖೆಯವ್ರು ಏನ್ ಹೇಳ್ತಾರೆ ಅದನ್ನ ಸ್ವಲ್ಪ ಫಾಲೋ ಮಾಡಿ. ರಿಸ್ಕ್ ತಗೊಂಡು ಎಲ್ಲಿ ಹೊರಗ್ ಬರಕ್ ಹೋಗ್ಬೇಡಿ, ಎಲ್ಲಿದ್ರೆ ಅಲ್ಲೇ ಒಳಗಡೆ ಅಂತ ಹೇಳಿದ್ದೀನಿ ನಾನು ಅವರಿಗೆ.
ಸರ್, ತಮ್ಮ ತಾವೇನಾದ್ರು ಹೋಗೋದಂಥದ್ದು ಏನಾದ್ರು?
ಅಲ್ಲ, ಮುಖ್ಯಮಂತ್ರಿ ಅವರು ಅಥವಾ ಸರ್ಕಾರ ಹೇಳ್ದೆ ಹೋಗ್ಬೇಕಾಗತ್ತೆ.
ಕಳೆದ ಬಾರಿ ಪಹಲ್ಗಾಮ್ ಎಲ್ಲ ಆಗಿದ್ದ ಆದಾಗ ಹೋಗಿದ್ದು ಸರ್, ಈ ಸತಿ ಜವಾಬ್ದಾರಿ ಕೊಟ್ಟರೆ ಹೋಗ್ತೀರಾ?
ಖಂಡಿತವಾಗಿ ಹೋಗ್ತೀವಿ, ಯಾವಾಗ್ಲೂ ಹೋಗ್ತೀವಿ, ಸದಾಕಾಲ ಹೋಗ್ತೀವಿ.
ಅಲ್ಲ ಸರ್, ಮಾತುಕತೆಯನ್ನ ಮಾಡಿದ್ರೆ ಸರ್
ಕನ್ನಡಿಗರ ಸಲುವಾಗಿ.
ಕರ್ನಾಟಕ ಸರ್ವರ್ ಹೋಗಿ ಹೋಗ್ತೀವಿ.
ಸರ್ ಮಾತುಕತೆಯನ್ನ ಮಾಡಿದ್ರೆ ಸರ್ ಅಲ್ಲಿರೋ ಯುವತಿಯ ಸರ್, ಈಗ ವೇಮಗಲ್ ಮತ್ತು ನರಸಾಪುರ
ಇಲ್ಲ, ಇಲ್ಲ, ಮಾತಾಡಿ, ನಾನು ಮಾತಾಡಿಲ್ಲ.
ಸರ್, ಈಗ ಅಲ್ಲಿ ಸಿಚುವೇಶನ್ ತುಂಬಾ ಕ್ರಿಟಿಕಲ್ ಇದೆ ಸರ್.
ಇಂಡಸ್ಟ್ರಿಯಲ್ ಕಾರಿಡಾರ್ ಅಲ್ಲಿ ಕಂಪನಿಗಳು
ಒಂದು ನಿಮಿಷ, ಒಂದು ನಿಮಿಷ. ಅಲ್ಲಿ ತುಂಬಾ ಕ್ರಿಟಿಕಲ್ ಸಿಚುವೇಶನ್ ತುಂಬಾ ಕ್ರಿಟಿಕಲ್ ಇದೆ ಸರ್.
ಅದ್ ಹೆಂಗಿದೆ ಅಂತಂದ್ರೆ, ಯೂಶಲಿ ರೆಸ್ಕ್ಯೂ ಆಪರೇಷನ್ ಇದ್ರೆ ಎಲ್ಲರೂ ಹೋಗಿ ಮಾಡ್ಬೋದು.
ಯಾರಿಗಾದ್ರೂ ಏನೋ ಪ್ರಾಣಾಪಾಯ ಏನಾದ್ರು?
ಇದು ಒಂಥರ ಬೇರೆ ತರ ಸಿಚುವೇಶನ್ ಇದೆ. ನನ್ ಪ್ರಕಾರ ನಾವು ಹೋದ್ರು ಕೂಡ ಒಳಗಡೆ ಏನ್ ಮಾಡಕ್ಕಾಗಲ್ಲ. ಒಳಗಡೆ ಸಮಸ್ಯೆ ಇರೋದ್ರಿಂದ ಮೋಸ್ಟ್ಲಿ ಅಲ್ಲಿರ್ತಕ್ಕಂಥ ಏನೋ ಮಿಲಿಟರಿ ರೂಲ್ ಏನೋ ಬಂದು ಸ್ವಲ್ಪ ನಿಧಾನ ಆಗ್ತಂತ ಇರ್ತಕ್ಕಂಥ ಮಾತುಕತೆ ನನಗೆ ಗೊತ್ತಿದೆ. But we have to wait and see. I cannot comment anything as of now.
ಈ ಸೋಷಿಯಲ್ ಮೀಡಿಯಾ ಬ್ಯಾನ್ ಬಗ್ಗೆ ಏನ್ ಹೇಳ್ತೀರಾ ಸರ್?
ಒಟ್ಟಲ್ಲಿ.
ಅವಶ್ಯಕತೆ ಏನಿದೆ?
ಯಾವುದು?
ಸೋಷಿಯಲ್ ಮೀಡಿಯಾ ಬ್ಯಾನ್ ಮಾಡಿರೋದು.
ನೇಪಾಳದಲ್ಲಿ ದಂಗೆ ಇರ್ತಿದ್ದಾರೆ, ಅದೇ ಕಾರಣಕ್ಕಲ್ವಾ?